ಇದೇ ತಿಂಗಳು ಅಂದರೆ ಆಗಸ್ಟ್ 31ನೇ ತಾರೀಕು ನಮ್ಮ ಸಂದೇಶ್ ನಾಗರಾಜ್ ಅವರು, ನಮ್ಮ ನಿರ್ಮಾಪಕರು, ಹೋಟೆಲಿಯರ್, ರಾಜಕಾರಣಿ ಎಲ್ಲವೂ ಕೂಡ ಅವರ 80ನೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ನನಗೂ ಕೂಡ ನಿರ್ಮಾಪಕರು, ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ. ಮಣ್ಣಿನ ದೋಣಿಯಿಂದ ಹಿಡಿದು, ಸಿಂಗಾರಬಾಯಿಂದ ಹಿಡಿದು, ಪ್ರಿನ್ಸಿಂದ ಹಿಡಿದು ಅವರು ಮಾಡಿರೋ ಸಿನಿಮಾಗಳಲ್ಲಿ ಆಲ್ಮೋಸ್ಟ್ ಒಂದು 80% ಸಿನಿಮಾಗಳಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ನಮ್ಗೆ ನಿಜ ಹೇಳಬೇಕು ಅಂತಂದರೆ ನಾನೊಬ್ಬ ಅವರಿಗೆ ಆಸ್ಥಾನ ಕಲಾವಿದ ಇದ್ದಂಗೆ. ಅಲ್ಲಿ ಜೊತೆಗೆ ಯಾವುದೇ ಸಿನಿಮಾಗೆ ಹೋದರೂ ನಾವು ಅಲ್ಲೇ ಉಳ್ಕೊಳ್ಳೋದು ಕೂಡ. ಅದಕ್ಕೋಸ್ಕರ ನನಗೆ ಒಂದು ರೀತಿಯ ಇದೊಂದು ಸ್ಪೆಷಲ್ ಅಕೇಶನ್ ನನಗೆ ಅವ್ರಿಗೆ ವಿಶ್ ಮಾಡೋದಕ್ಕೆ. ನಾನು ಡೈರೆಕ್ಟಾಗಿ ಹೇಳೋದಕ್ಕೆ ಬಯಸ್ತೀನಿ, Sandesh Nagaraj sir, many many happy returns of the day sir. Have a great year. ಮತ್ತು ಇನ್ನೂ ನೂರಾರು ವರ್ಷ ಚೆನ್ನಾಗಿ ಬಾಳಿ, ಎಲ್ಲರಿಗೂ ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.